ರೈತ ಬಾಂಧವರಿಗೆ ನಮಸ್ಕಾರ. ನಾವಿವತ್ತು ಇಲ್ಲಿ ಒಬ್ಬ ರೈತರ ಕಬ್ಬಿನ ಪ್ಲಾಟ್ ವಿಸಿಟಿಗೆ ಬಂದಿದ್ವಿ. ಅಂದ್ರೆ ಈಗ ಒಂದು ದೀಡ್ ತಿಂಗಳ ಮೊದಲು ಇಲ್ಲಿ ವಿಸಿಟ್ ಕೊಟ್ಟು ಹೋಗಿದ್ದು ನಾವು. ಆ ಟೈಮ್ದಾಗ ರೈತರ ನಾಟಿ ಮಾಡಿ ಒಂದೊಂದು ಚೋಟ್ ನಟ್ ಕಬ್ಬು ಬಂದಿತ್ತು. ಬಂದಾಗ ನಮ್ಮ ವಿವಾ ಕಂಪ್ನಿ ವಿವಾ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರನ್ನು ರೈತರಿಗೆ ಮಾಹಿತಿ ಕೊಟ್ಟಾಗ ನಾವು ಮಾಡಿ ನೋಡ್ತೇವೆ ಅಂದಿದ್ರು. ಅದಕ್ಕೆ ರೈತರ ಬಾಯಿಲೆ ಕೇಳೋನು, ಏನೇನು ಫರಕ್ ಆಗೈತಿ, ಯಾವ ಥರ ರಿಸಲ್ಟ್ ಬಂದತ್ತಂತ. ನಮಸ್ಕಾರ.
ನಮಸ್ಕಾರ ಸರ್.
ಸ್ವಲ್ಪ ಜೋರು ಮಾತಾಡ್ರಿ. ಯಾವ ಊರು ನಿಮ್ದು?
ಮನಗುಂಡಿ ಸರ್.
ಮನಗುಂಡಿ ರೀ.
ಹಾಂ.
ಮನಗುಂಡಿ ರೀ. ನಿಮ್ಮ ಹೆಸರು ರೀ?
ಶಿವಾನಂದ ಅಂಗಡಿ ರೀ.
ಶಿವಾನಂದ ಅಂಗಡಿ ರೀ. ಇವಾಗ ನಾವು ಒಂದು ತಿಂಗಳ ಮೊದಲು ನಿಮ್ಗೆ ಈಗ ವಿವಾ ಕಿಸಾನ್ ಗ್ರೋತ್ ಡೆವಲಪರ್ ಕಿಂಗ್ ಉಪಯೋಗ ಮಾಡಕ್ಕೆ ಕೊಟ್ಟಿವಿ ಸರ್.
ಹಾಂ ರೀ. ಹಾಂ ರೀ.
ಕೊಟ್ಟು ನೀವು ಉಪಯೋಗ ಮಾಡೀರಿ.
ಹಾಂ ರೀ.
ಇವಾಗ ನಿಮ್ಗೆ ಯಾವ ಥರ ರಿಸಲ್ಟ್ ಅನ್ಸೈತ್ರಿ, ಏನು ಬದಲಾವಣೆ ಆಗೈತಿ ರೀ?
ನಮಗೆ ಅದಕ್ಕೆ ಇದಕ್ಕೆ ಪರ್ಕ್ ಮಾಡಿ ನೋಡೇವ್ರಿ.
ಹಾಂ ರೀ.
ಅದ್ರ ಚಲೋ ಅನ್ಸೈತ್ರಿ ಅದು.
ಹಾಂ ರೀ.
ಅದಕ್ಕೆ ಮರಿ ಆತು, ಕಲರ್ ಆತು, ಎಲ್ಲ ಪದ್ಧತಿ ಸರಿ ಆಗೈತ್ರಿ.
ಹಾಂ ರೀ.
ಹಾಂ, ಬದಲಾವಣೆ ಆಗೈತ್ರಿ.
ಬದಲಾವಣೆ ಆಗೈತ್ರಿ. ಹಾಂ ರೀ.
ಅದ್ರ ಸಂಬಂಧ ನಮ್ಗೆ ಇದು ಮಾಡೋದ್ರಿಂದ ಚಲೋ ಆಕೈತೆ ಅನ್ಸಾತತ್ರಿ.
ಈಗ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡಿರಿ ಮತ್ತೆ?
ಇಲ್ಲ ಇಲ್ಲ, ಇದಕ್ಕೆ ಹಾಕಿಲ್ರಿ. ಈ ಪ್ಲಾಟಿಗೆ ನಾವು ಫಸ್ಟ್ನಿಂದನೇ ಹಾಕಿಲ್ರಿ.
ಯಾವುದು ರಾಸಾಯನಿಕ ಹಾಂ ರೀ.
ಬೀಜ ಗೊಬ್ಬರ ಹಾಕಿದಂಗಿಂದ ಒಟ್ಟ ತೋರ್ಸಿಲ್ರಿ ಇದಕ್ಕೆ ನಾವು.
ಯಾವುದು ತೋರಿಸೇ ಇಲ್ಲ ರೀ.
ಇಲ್ಲ, ತೋರ್ಸಿಲ್ರಿ.
ಬರೀ ನಮ್ದೇನೋ ವಿವಾ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್.
ಹಾಂ, ಇದ್ರ ಮ್ಯಾಲ ನೋಡೋಣ ನೋಡೋಣ ಅಂತೇಳಿ ಮಾಡಬೇಕಂತೇಳಿ ಅದನ್ನ ಮಾಡೇವ್ರಿ ಜಾಸ್ತಿ.
ಹಾಂ ರೀ. ಹಾಂ ರೀ. ಅದನ್ನ ಮಾಡಿರಿ.
ಹಾಂ ರೀ.
ಮಾಡ್ಕೊಡ್ಲಿ ಅಂದ್ರೆ ಕೊಡು. ಎಲ್ಲ ರೈತ ಬಾಂಧವ್ರು ನೋಡಬೇಕು. ಪೂರಾ ಇದು 2 ಎಕರೆ ಪ್ಲಾಟ್, 2 ಎಕರೆ ಪ್ಲಾಟ್ ಬರೋಬ್ಬರಿ ಈಗ 2 ತಿಂಗಳ ಪ್ಲಾಟ್ ಐತಿ. 2 ತಿಂಗಳ ಪ್ಲಾಟಿಗೆ ನಾವು ನಾಟಿ ಆದಾಗಿಂತ್ರ ಇವ್ರೇನು ರೈತರು ನಾಟಿ ಮಾಡಿದ್ರಲ್ಲ, ಅವಾಗ ಬಂದು ವಿವಾ ಕಿಸಾನ್ ಕಿಂಗ್ ಗ್ರೋತ್ ಡೆವಲಪರನ್ನು ಸ್ಪ್ರೇ ಮಾಡಿ ಡ್ರಿಂಚ್ ಮಾಡಿಸಿದ್ವಿ.
ಇನ್ನೊಂದು ಐತ್ರಿ ಪ್ಯಾಕೆಟ್ ಅದು ಏನು ತಿರ್ಬೇಕಾಗ್ತದೆ.
ಮಾಡಿಸಿದಾಗಿಂತ್ರ ಇಲ್ಲಿಗೆ ಅಂದ್ರೆ ಈಗ ಬರೋಬ್ಬರಿ ನೀವು ರೈತರ ಎಲಿ ಸೈಜ್ ನೋಡ್ಬೋದು, ಕಬ್ಬಿನ ಮರಿ ನೋಡ್ಬೋದು, ಗಡ್ಡಿ ನೋಡ್ಬೋದು. ಒಂದೊಂದು ಕೇನೆಲ್ಲಿ ಅಂದ್ರು 7-8 ಮರಿ ಬಿಟ್ಟೈತಿ.
ಈಗ
ಪೂರಾ ಕ್ಲಿಯರ್ ಒನ್ ಲೆವೆಲ್ ಪ್ಲಾಟ್.
ಭಾಳ ಡಿಫ್ರೆನ್ಸ್ ಐತಿ.
ಅಲ್ಲಿ ಸ್ವಲ್ಪ ಕಡಿಮೆ ಜಾಸ್ತಿ ಏನೂ ಇಲ್ಲ, ಒಂದೇ ಲೆವೆಲ್ ಪ್ಲಾಟ್ ಬರೋಬ್ಬರಿ.
ನೋಡೋಣ ಇನ್ನೊಂದ್ಸಲ ಇನ್ನೂ
ಅಂದ್ರೆ ಈಗ ನನ್ನ ಸೇಮ್ ಹೈಟ್ ಬಂದಂಗೆ ಬಂದೈತೆ ಕಬ್ಬ.
ಹಾಕಿರಿ.
ಅದಕ್ಕೆ ಎಲ್ಲ ರೈತರಿಗೆ ಹೇಳೋದೇನಂದ್ರೆ, ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಇಳುವರಿ ವಿವಾ ಕಿಸಾನ್ ಪ್ರಾಡಕ್ಟ್ನ ಉಪಯೋಗ ಮಾಡಿರಿ, ಉತ್ತಮವಾದ ಇಳುವರಿ ಪಡೆಯಿರಿ.
ಗಳೆ ಹೊಡೆದಿಲ್ಲ. ಗಳೆ ಹಾಕ್ತಂದ್ರೆ ನಡ್ ಮಳೆ ಪೈಪ್ ತೆಗಿದ್ರಿ. ಪೈಪ್ ತೆಗೆದಿಟ್ಟು ನಮ್ಮ ಗಳೆ ಮೊನ್ನೆ ಬಾಯಿಸುಲ್ರಿ ಸ್ವಲ್ಪ.